ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಪ್ರಜಾಪ್ರಭುತ್ವ ರಾಷ್ಟ್ರಗಳ ಪೈಕಿ ಮುಂಚೂಣಿಯಲ್ಲಿರುವ ಹಾಗೂ ವಿಶ್ವದ ಪ್ರಬಲ ರಾಷ್ಟ್ರವಾಗಿರುವ ಅಮೆರಿಕದಲ್ಲಿ ಈ ವರ್ಷದ ನವೆಂಬರ್ 5ರಂದು ಅಧ್ಯಕ್ಷೀಯ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಪ್ರಚಾರದ ಕಣ ರಂಗೇರಿದೆ. ಹಾಲಿ ಅಧ್ಯಕ್ಷ Joe Biden ಕಣದಿಂದ ಹಿಂದೆ ಸರಿದಿರುವುದರಿಂದ ಡೆಮಾಕ್ರೆಟಿಕ್ ಪಕ್ಷದಿಂದ ಉಪಾಧ್ಯಕ್ಷರಾದ ಭಾರತೀಯ ಮೂಲದ Kamala Harris ಉಮೇದುವಾರಿಕೆ ಸಲ್ಲಿಸಿದರೆ, Republican ಪಕ್ಷದಿಂದ ನಿರಂಕುಶವಾದಿ ಮಾಜಿ ಅಧ್ಯಕ್ಷ Donald Trump ಸ್ಪರ್ಧಿಸಿದ್ದಾರೆ. ಬಲಪಂಥೀಯ ಸಿದ್ಧಾಂತದಲ್ಲಿ ಅತಿಯಾದ ನಂಬಿಕೆ ಇಟ್ಟಿರುವ ಟ್ರಂಪ್ ವಿರುದ್ಧ ಅಮೆರಿಕದ ಸಂಸತ್ತಿನ ಮೇಲೆ ದಾಳಿಗೆ ಸಂಚು ಸೇರಿದಂತೆ ಹಲವು ಪ್ರಕರಣಗಳು ಬಾಕಿ ಇವೆ. 2020ರ ಚುನಾವಣೆಯಲ್ಲಿ ಬೈಡನ್ ವಿರುದ್ಧ ಸೋತ ಟ್ರಂಪ್ ಕಳೆದ 4 ವರ್ಷಗಳಿಂದ ಡೆಮಾಕ್ರೆಟಿಕ್ ಪಕ್ಷದ ನಾಯಕರ ವಿರುದ್ಧ ಕೆಂಡ ಕಾರುತ್ತಲೇ ಇದ್ದಾರೆ. ಈಗ ಸ್ಪರ್ಧಿಸಿರುವ Kamala Harris ವಿರುದ್ಧ ಕೂಡ ಮಹಿಳೆ ಎಂಬುದನ್ನು ಮರೆತು ಅತ್ಯಂತ ಕೆಟ್ಟ ಪದಗಳಲ್ಲಿ ವಾಗ್ದಾಳಿ ನಡೆಸುತ್ತಿದ್ದಾರೆ. ವಿಶ್ವವು ಗಮನಿಸುವ ದೇಶದ ಪ್ರತಿಷ್ಠಿತ ಚುನಾವಣೆ ಎಂಬುದನ್ನು ಅರಿಯದೆ ವೈಯಕ್ತಿಕವಾಗಿ ನಿಂದಿಸುತ್ತಿದ್ದಾರೆ. ಟ್ರಂಪ್ ಇತ್ತೀಚಿನ ವಾಗ್ದಾಳಿಗಳಲ್ಲಿ Kamala Harris ಬಗ್ಗೆ ಟೈಮ್ ಮ್ಯಾಗಝಿನ್ ಭಾವಚಿತ್ರದ ಹೇಳಿಕೆಗಳಂತೂ ತೀರಾ ಅಸಹ್ಯ ಹುಟ್ಟಿಸುವಂತಿದ್ದು, ವರ್ಣಭೇದ ನೀತಿಯನ್ನು ಬಲವಾಗಿ ಪ್ರೋತ್ಸಾಹಿಸುವ ರೀತಿಯಲ್ಲಿ ಮಾತನಾಡಿದ್ದಾರೆ. ನಾನು ಹ್ಯಾರಿಸ್ ಅವರಿಗಿಂತ ಚೆನ್ನಾಗಿ ಕಾಣ್ತೇನೆ. ಮ್ಯಾಗಝಿನ್ ಮಾಧ್ಯಮದವರ ಬಳಿ ಹ್ಯಾರಿಸ್ ಅವರ ಒಂದು ಚಿತ್ರವೂ ಇರದ ಕಾರಣ ಅವರು ಚಿತ್ರ ಕಲಾವಿದನನ್ನ ನೇಮಿಸಿಕೊಂಡು ಊಹಿಸಲಾಗದಂತ ಅವರ ಚಿತ್ರವನ್ನ ಬಿಡಿಸಿಕೊಂಡಿದ್ದಾರೆ. ನಂಬಲಾಗದ ಈ ಕಲಾವಿದ ಅವರ ಭಾವಚಿತ್ರವನ್ನ ಚಿತ್ರಿಸಿದ್ದಾರೆ. ಕಮಲಾ ಅವರು ನನ್ನ ಪತ್ನಿ ಮೆಲೇನಿಯಾ ಟ್ರಂಪ್ನಂತೆ ಕಾಣುತ್ತಿದ್ದಾರೆ. ನಾನು ಆಕೆಗಿಂತ ಸುಂದರವಾಗಿದ್ದೇನೆ. ಹ್ಯಾರಿಸ್ ಅವರು ಭಾರತೀಯರೋ ಕಪ್ಪು ವರ್ಣೀಯರೋ ನನಗೆ ಗೊತ್ತಿಲ್ಲ ಎಂಬಂತಹ ಅಸಭ್ಯ ಜನಾಂಗೀಯ ಪದಗಳನ್ನು ಬಳಸಿ ವಾಗ್ದಾಳಿ ನಡೆಸುತ್ತಿರುವುದು ನಿಜಕ್ಕೂ ಕಳವಳಕಾರಿಯಾಗಿ ಪರಿಣಮಿಸಿದೆ. ಟ್ರಂಪ್ ಅವರ ಈ ಉದ್ದಟತನದ ಹೇಳಿಕೆಯು ಅಮೆರಿಕದ ಮತದಾರರನ್ನು ಇಬ್ಬಾಗಿಸುವ ಹಾಗೂ ಅಭ್ಯರ್ಥಿಗಳಿಗೆ ಅಗೌರವ ತೋರುವ ಹಳೆಯ ತಂತ್ರಗಳಾಗಿವೆ. ಅಧ್ಯಕ್ಷೀಯ ಚುನಾವಣೆಯ ಅಭ್ಯರ್ಥಿ ಆಗುವವರೆಗೂ Kamala Harris ಭಾರತೀಯ ಮೂಲ ಎಂದು ಒತ್ತಿ ಹೇಳುತ್ತಿದ್ದ ಟ್ರಂಪ್ ಈಗ ಜನಾಭಿಪ್ರಾಯ ಹಾಗೂ ಪ್ರಚಾರದಲ್ಲಿ ಮುನ್ನಡೆ ಸಾಧಿಸುತ್ತಿರುವುದರಿಂದ ಇದ್ದಕ್ಕಿದ್ದಂತೆ ಕಪ್ಪು ವರ್ಣೀಯರೆಂದು ಹೇಳುತ್ತಿರುವುದು ಮತದಾರರಲ್ಲಿ ಜನಾಂಗೀಯ ಭಾವನೆಯಲ್ಲಿ ಒಡಕು ಉಂಟು ಮಾಡುತ್ತಿರುವುದೇ ಹೊರತು ಮತ್ತೇನಿಲ್ಲ. 59 ವರ್ಷದ Kamala Harris ತಾಯಿ ಶ್ಯಾಮಲಾ ಗೋಪಾಲನ್ ಅವರು ಭಾರತದ ಚೆನ್ನೈ ಮೂಲದವರಾಗಿದ್ದು, ತಂದೆ ಡೊನಾಲ್ಡ್ ಜೆ ಹ್ಯಾರಿಸ್ ಜಮೈಕಾದವರು. ಉದ್ಯೋಗದ ನಿಮಿತ್ತ ಅಮೆರಿಕದಲ್ಲಿ ಬಂದು ನೆಲೆಸಿದ್ರು. ಕ್ಯಾಲಿಫೋರ್ನಿಯಾದಲ್ಲಿ ಜನಿಸಿದ Kamala Harris ವಾಷಿಂಗ್ಟನ್ನಲ್ಲಿ ಕಪ್ಪು ವರ್ಣೀಯರಾಗಿಯೇ ಇರುವ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಲಾ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಗ ಕಮಲಾ ಕಪ್ಪು ವರ್ಣೀಯ ಕಾನೂನು ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿದ್ದರು. 3 ತಿಂಗಳು ಬಾಕಿ ಇರುವ ಅಮೆರಿಕದ ಅಧ್ಯಕ್ಷೀಯ ಚುನಾವಣಾ ಪ್ರಚಾರ ಬಿರುಸುಗೊಂಡಿದ್ದು, ಬೈಡನ್ ಬದಲಿಗೆ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿರುವ Kamala Harris ಅವರ ಪರ ಒಲವು ಹೆಚ್ಚಿರುವುದು ಜನಾಭಿಪ್ರಾಯ ಸಮೀಕ್ಷೆಯಲ್ಲಿ ತಿಳಿದುಬಂದಿದೆ. ತಮ್ಮ ಸೋಲು ಖಚಿತ ಎಂದು ತಿಳಿದುಕೊಂಡಿರುವ Donald Trump Kamala Harris ವಿರುದ್ಧ ವೈಯಕ್ತಿಕ ಮಟ್ಟದ ಜೊತೆ ಜನಾಂಗೀಯ ನಿಂದನೆಯನ್ನ ಶುರು ಮಾಡಿದ್ದಾರೆ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಆಕೆ ಗೆದ್ದರೆ ಕೆಟ್ಟ ಅಧ್ಯಕ್ಷೆಯಾಗ್ತಾರೆ ಎಂದು ಟ್ರಂಪ್ ಹೇಳಿರುವುದು ಕೂಡ ಸೋಲಿನ ಮುನ್ಸೂಚನೆಯಾಗಿದೆ.
ಕಮಲಾ ಹೆಚ್ಚು ಮೂಲಭೂತವಾದಿ, ಎಡಪಂಥೀಯ ಎಂದು ಹೇಳುವ ಮಾಜಿ ಅಧ್ಯಕ್ಷ Donald Trump ಅತಿಯಾದ ಬಲಪಂಥೀಯವಾದಿ. ಅಧಿಕಾರಕ್ಕಾಗಿ ತಾನು ಏನ್ ಬೇಕಾದರೂ ಮಾಡಬಲ್ಲರು ಎಂಬುದು ಈತನ 4 ವರ್ಷಗಳ ಅಧಿಕಾರಾವಧಿಯಲ್ಲಿ ಜಗತ್ತಿಗೆ ಪರಿಚಯವಾಗಿದೆ. ಟ್ರಂಪ್ ಅವರ ವೈಯಕ್ತಿಕ ಮಟ್ಟದ ವಾಗ್ದಾಳಿಗಳಿಗೆ Kamala Harris ಕೂಡ ಎದೆಗುಂದಿಲ್ಲ. ಪ್ರತಿ ಪ್ರಚಾರ ಸಭೆಯಲ್ಲೂ ಕಮಲಾ ಪರವಾಗಿ ಜನಾಭಿಪ್ರಾಯಗಳು ಹೆಚ್ಚಾಗ್ತಿವೆ. ತಮ್ಮ ಸಾರ್ವಜನಿಕ ಜೀವನದಲ್ಲಿ ಜಿಲ್ಲಾ ಅಟಾರ್ನಿ, ಅಟಾರ್ನಿ ಜನರಲ್ ಮತ್ತೆ ಕೋರ್ಟ್ ರೂಮ್ ಪ್ರಾಸಿಕ್ಯೂಟರ್ ಮುಂತಾದ ಹಲವು ಹುದ್ದೆಗಳನ್ನು ನಿಭಾಯಿಸಿದ್ದಾರೆ. ಟ್ರಂಪ್ ರೀತಿಯ ಕ್ಷುಲ್ಲಕ ಮನಸ್ಸಿನ ನೂರಾರು ಮಂದಿಯ ಸವಾಲುಗಳನ್ನು ಎದುರಿಸಿದ್ದಾರೆ. ಭಾರತ ಸಂಜಾತರಾದ ಅಮೆರಿಕ ಅಧ್ಯಕ್ಷೆ ಕಮಲಾ ಅವರು ಅಮೆರಿಕದವರಿಗೆ ಮಾತ್ರವಲ್ಲದೆ ಅಮೆರಿಕದಲ್ಲಿ ನೆಲೆಸಿರುವ 44 ಲಕ್ಷ ಭಾರತೀಯ ಮೂಲದ ಅಮೆರಿಕನರ ಭರವಸೆ ಮತ್ತೆ ಪ್ರಾತಿನಿಧ್ಯದ ಸಂಕೇತವಾಗಿದ್ದಾರೆ. ಅಮೆರಿಕದಲ್ಲಿ ಪ್ರಭಾವಶಾಲಿಯಾಗಿರುವ ಭಾರತ ಮೂಲದ ಅಮೆರಿಕನರ ಸಮುದಾಯವು ಅಧ್ಯಕ್ಷೀಯ ಚುನಾವಣೆಯಲ್ಲಿ ವಿವಿಧ ರಾಜ್ಯಗಳ ಅಭ್ಯರ್ಥಿಗಳ ಗೆಲುವು ಮತ್ತೆ ಫಲಿತಾಂಶದ ಮೇಲೆ ಪರಿಣಾಮ ಬೀರಲಿದೆ. ಟ್ರಂಪ್ ಅವರಂತಹ ವಿಲಕ್ಷಣ ಮನಸ್ಥಿತಿಯ ಕೆಲವರನ್ನ ಹೊರತುಪಡಿಸಿ ಎಲ್ಲಾ ರೀತಿಯ ಮತದಾರರಿಂದ ಕಮಲಾ ಅವರಿಗೆ ಬೆಂಬಲ ದೊರೆತಿದೆ. ಅಲ್ಲದೆ ಅಮೆರಿಕದಲ್ಲಿ ಪ್ರಜಾಪ್ರಭುತ್ವ ಬಲಪಡಿಸುವುದು, ಅಮೆರಿಕನರಿಗೆ ಉದ್ಯೋಗದ ಅವಕಾಶಗಳನ್ನು ಸೃಷ್ಟಿಸುವುದು, ಹಣದುಬ್ಬರ ನಿವಾರಣೆ ಸೇರಿ ಅನೇಕ ಸವಾಲುಗಳಿವೆ. ಇವೆಲ್ಲವುಗಳು Kamala Harris ಅವರಿಂದ ಸಾಧ್ಯವಿದೆ. ಅಲ್ಲದೆ ಟ್ರಂಪ್ ಗೆದ್ದರೆ ಪ್ರಜಾಪ್ರಭುತ್ವಕ್ಕೆ ಅಪಾಯವಾಗಲಿದ್ದಾರೆ ಎಂದು ರಿಪಬ್ಲಿಕ್ ಪ್ರಮುಖ ನಾಯಕರುಗಳೇ ಹೇಳ್ತಿದ್ದಾರೆ. ಟ್ರಂಪ್ ಅವರ ಚುನಾವಣಾ ಪ್ರಣಾಳಿಕೆಯಲ್ಲಿ ದುಡಿಯುವ ಕುಟುಂಬಗಳ ಮೇಲೆ ಹೆಚ್ಚಿನ ತೆರಿಗೆ, ಸಾರ್ವಜನಿಕರಿಗೆ ಕೈಗೆಟುಕುವ ಆರೈಕೆ ಕಾಯ್ದೆಯ ಸ್ಥಗಿತ ಸೇರಿದಂತೆ ಅಪಾಯಕಾರಿ ಯೋಜನೆಗಳಿವೆ. ನ್ಯೂಯಾರ್ಕ್ ಟೈಮ್ಸ್, ಸಿಯೆನ್ನಾ ಮುಂತಾದ ಸಮೀಕ್ಷೆಗಳ ಪ್ರಕಾರ ಹಲವು ರಾಜ್ಯಗಳಲ್ಲಿ ಟ್ರಂಪ್ಗಿಂತ ಶೇಕಡಾವಾರು ಮತದಾನದಲ್ಲಿ Kamala Harris ಮುಂದಿದ್ದಾರೆ. ಇತ್ತೀಚಿನ ಸಮೀಕ್ಷೆಗಳು ಕೂಡ ಮತ್ತೊಮ್ಮೆ Donald Trump ಸೋಲು ಗ್ಯಾರಂಟಿ ಎಂಬ ಭವಿಷ್ಯ ನುಡಿಯುತ್ತಿವೆ. ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅಧಿಕಾರದಿಂದ ಕೆಳಗಿಳಿದಾಗ Donald Trump ಪ್ರಮುಖವಾಗಿ ಅಮೆರಿಕವನ್ನ ದೊಡ್ಡ ಸಂಕಷ್ಟಗಳಿಂದ ಪಾರ್ ಮಾಡಬೇಕಿತ್ತು. ಆದರೆ ಟ್ರಂಪ್ ಯಾವುದೇ ಮಹತ್ವದ ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೊಳಿಸಲಿಲ್ಲ. ಅಮೆರಿಕವು ಮೊದಲಿಗಿಂತ ಹೀನಾಯ ಪರಿಸ್ಥಿತಿ ತಲುಪಿತ್ತು. ಕೋವಿಡ್ ಸಮಯದಲ್ಲಿ ಲಕ್ಷಾಂತರ ಜನರು ಸೂಕ್ತ ಚಿಕಿತ್ಸೆ, ಔಷಧ ಸಿಗದೆ ಪ್ರಾಣ ಕಳೆದುಕೊಂಡಿದ್ರು. ಇವೆಲ್ಲ ಬೆಳವಣಿಗೆಗಳು ಅಮೆರಿಕದ ಕೋಟ್ಯಾಂತರ ಜನರನ್ನು ಸಂಕಷ್ಟದ ಸರಮಾಲೆಗೆ ನೂಕಿತು. ಇವೆಲ್ಲ ಕಾರಣಗಳು Donald Trump ಅವರಿಗೆ 2020ರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಮೆರಿಕದ ಜನರು ಸೋಲಿನ ರುಚಿ ತೋರಿಸಿದ್ರು. 2024ರಲ್ಲೂ ಇದೇ ಪರಿಸ್ಥಿತಿ ಮುಂದುವರಿಯುವ ಸಾಧ್ಯತೆ ದಟ್ಟವಾಗಿದೆ ಎನ್ನುತ್ತಿವೆ ಸಮೀಕ್ಷೆಗಳು. ಹೀಗಾಗಿ Kamala Harris ವಿರುದ್ಧ ಜನಾಂಗೀಯ ನಿಂದನೆಯಂಥ ಹೊಸ ಅಸ್ತ್ರಗಳನ್ನ ರಿಪಬ್ಲಿಕ್ ಪಕ್ಷದ ನಾಯಕರು ತಮ್ಮ ಹರಕುಬಾಯಿಯಿಂದ ಪ್ರಯೋಗಿಸುತ್ತಿದ್ದಾರೆ. ಇದು Donald Trump ಅವನತಿಯ ಹಾದಿಯಾಗಲಿದೆ. ಅಮೆರಿಕದ ಪ್ರಜಾಪ್ರಭುತ್ವದಲ್ಲಿ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿರುವ ಕ್ಯಾಪಿಟಲ್ ಹಿಲ್ಸ್ಗೆ ಮಹತ್ವದ ಸ್ಥಾನವಿದೆ. ಯುಎಸ್ ಕ್ಯಾಪಿಟಲ್ ಎಂಬ ಹೆಸರಿನ ಸಂಸತ್ ಭವನದ ಜೊತೆಗೆ ಅಲ್ಲಿನ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಕ್ಕೆ ಸಂಬಂಧಿಸಿದ ಹಲವು ಕಟ್ಟಡಗಳು ಇಲ್ಲಿವೆ. 2020ರ ಅಧ್ಯಕ್ಷೀಯ ಚುನಾವಣೆಯ ನಂತರ ಈ ಕಟ್ಟಡದ ಮೇಲೆ ದಾಳಿ ನಡೆದಿತ್ತು.
ಚುನಾವಣೆಯಲ್ಲಿ ತಮ್ಮ ಸೋಲು ಖಚಿತವೆಂದು ತಿಳಿದ ನಂತರ ಕ್ಯಾಪಿಟಲ್ ಕಟ್ಟಡದ ಮೇಲೆ Donald Trump ದಾಳಿ ನಡೆಸಲು ತಮ್ಮ ರಿಪಬ್ಲಿಕ್ ಪಕ್ಷದ ಕಾರ್ಯಕರ್ತರಿಗೆ ಪ್ರಚೋದಿಸಿದರು. ಆಗ 2021ರ ಜನವರಿ 6ರಂದು ಟ್ರಂಪ್ ಬೆಂಬಲಿಗರು ಕ್ಯಾಪಿಟಲ್ ಕಟ್ಟಡದ ಮೇಲೆ ದಾಳಿ ನಡೆಸಿದರು. ಈ ದಾಳಿ ಅಮೆರಿಕದ ಪ್ರಜಾಪ್ರಭುತ್ವದ ಆತ್ಮದ ಮೇಲೆ ನಡೆದ ದಾಳಿ ಎಂದೇ ಬಿಂಬಿತವಾಗಿದೆ. ಜಾರ್ಜಿಯಾದಲ್ಲಿ ನಡೆದ ಚುನಾವಣೆಯಲ್ಲಿ ಡೆಮಾಕ್ರೆಟಿಕ್ ಪಕ್ಷದ ಇಬ್ಬರು ಅಮೆರಿಕದ ಸೆನೆಟ್ಗೆ ಆರಿಸಿ ಬಂದಿದ್ರು. ಸೆನೆಟ್ನಲ್ಲಿ Republican ಮತ್ತೆ ಡೆಮಾಕ್ರೆಟಿಕ್ ಪಕ್ಷದ ಬಲಾಬಲ ಸಮವಾಗಿತ್ತು. ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ Kamala Harris ಅವರ ಮತವೂ ಸೇರಿ ಡೆಮಾಕ್ರೆಟಿಕ್ ಪಕ್ಷಕ್ಕೆ ಬಹುಮತ ದೊರೆತಿತ್ತು. ಈ ಬೆಳವಣಿಗೆಯ ನಂತರ ಅಮೆರಿಕದ ಸಂಸತ್ತು ಬೈಡನ್ ಅವರ ಗೆಲುವನ್ನು ಅನುಮೋದಿಸಲು ಚಾಲನೆ ನೀಡಿತ್ತು. ಅಮೆರಿಕ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯ ಬಳಿಕ ಹಾಲಿ ಅಧ್ಯಕ್ಷರು ನಿಯೋಜಿತ ಅಧ್ಯಕ್ಷರಿಗೆ ಅಧಿಕಾರವನ್ನು ಶಾಂತಿಯುತವಾಗಿ ಹಸ್ತಾಂತರಿಸುವುದು ಮಹತ್ವದ ಘಟ್ಟವಾಗಿದೆ. 1963ರ ಕಾಯ್ದೆ ಮತ್ತು ತಿದ್ದುಪಡಿಗಳು ಇದಕ್ಕೆ ಸ್ಪಷ್ಟ ನಿಯಮಾವಳಿಗಳನ್ನು ರೂಪಿಸಿವೆ. ಆದರೆ Donald Trump ಈ ಚುನಾವಣೆಯಲ್ಲಿ ತಮಗೆ ಮೋಸವಾಗಿದೆ, ಯಾವುದೇ ಕಾರಣಕ್ಕೂ ತಾವು ಅಧಿಕಾರ ಬಿಟ್ಟುಕೊಡುವುದಿಲ್ಲ ಎಂದು ನಿರಂತರವಾಗಿ ಹೇಳಿದ ಪರಿಣಾಮವಾಗಿ ಟ್ರಂಪ್ ಬೆಂಬಲಿಗರು ಕ್ಯಾಪಿಟಲ್ ಕಟ್ಟಡದ ಮೇಲೆ ದಾಳಿ ನಡೆಸಿದರು. ದಾಳಿಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಸೇರಿ 5 ಮೃತಪಟ್ಟಿದ್ರು. ಕ್ಯಾಪಿಟಲ್ ಕಟ್ಟಡದ ಮೇಲೆ ಈವರೆಗೆ ಹಲವು ಬಾರಿ ದಾಳಿಗಳಾಗಿವೆ. ಆದರೆ 2020ರಲ್ಲಿ ನಡೆದ ದಾಳಿ ಅತ್ಯಂತ ದೊಡ್ಡ ದಾಳಿ ಎನ್ನಲಾಗಿದೆ. ಈ ಪ್ರಕರಣ ಕೂಡ ನ್ಯಾಯಾಲಯದಲ್ಲಿದ್ದು ಚುನಾವಣೆಗೂ ಮುನ್ನ ತೀರ್ಪು ಪ್ರಕಟವಾದರೆ Kamala Harris ಗೆಲುವು ಮತ್ತಷ್ಟು ಸುಲಭವಾಗಲಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.